ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಜೇನು ಸವಿದ ಮನು. ನಾನು ಕೀರ್ತಿಶ್ರೀ. ಮಡೆನೂರು ಮನು ಕಿರುತೆರೆ ಕಾಮಿಡಿ ಕಿಲ್ಲಾಡಿ, ಪಂಚ್ ಡೈಲಾಗ್, ಸಖತ್ ಆಕ್ಟಿಂಗ್ ಮೂಲಕನೇ ನೇಮು ಫೇಮು ಗಿಟ್ಟಿಸಿದ್ದ. ಸಣ್ಣ ಪುಟ್ಟ ಪಾತ್ರದಲ್ಲಿ ನಟಿಸ್ತಿದ್ದ ಮಡೆನೂರು ಮನು ಕುಲದಲ್ಲಿ ಕೀಳ್ಯಾವುದೋ ಚಿತ್ರದಲ್ಲಿ ಹೀರೋ ಆಗಿದ್ದ. ಆದ್ರೆ ಮಡೆನೂರು ಮನು ವಿರುದ್ಧ ಕಿರುತೆರೆ ನಟಿ ಅತ್ಯಾಚಾರ ಆರೋಪ ಮಾಡಿದ್ದು ದೂರು ನೀಡಿದ್ದಾರೆ. ಚೊಚ್ಚಲ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆಯೇ ಮಡೆನೂರು ಮನು ಅರೆಸ್ಟ್ ಆಗಿದ್ದಾರೆ. ಹಾಗಾದ್ರೆ ಮದುವೆ ಆಗಿದ್ರು ಸೆರಗಿನ ಸಹವಾಸ ಮಾಡಿದ್ರ ಮಡೆನೂರು ಮನು? ಮದುವೆ ಆಗೋದಾಗಿ ನಂಬಿಸಿ ಜೇನು ಸವಿದಿದ್ನ? ಅಷ್ಟಕ್ಕೂ ಆ ನಟಿ ಮಣಿ ಯಾರು? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಕಿಲಾಡಿ ಕಣ್ರಿ, ಪಕ್ಕಾ ಕಾಮಿಡಿ ಕಿಲಾಡಿ ಕಣ್ರಿ. ಸ್ಟೇಜ್ ಹತ್ತಿ ಬಿಟ್ರೆ ಧೂಳೆ ಬಿಸಿ ಬಿಡ್ತಾನೆ. ಸಖತ್ ಆಕ್ಟಿಂಗ್, ಪಂಚ್ ಡೈಲಾಗ್ನಿಂದಲೇ ಚಿಂದಿ ಉಡಾಯಿಸಿ ಬಿಡ್ತಾನೆ. ಯಾವುದೇ ಕ್ಯಾರೆಕ್ಟರ್ ಕೊಡ್ಲಿ ಈಸಿಯಾಗಿ ಮಾಡಿ ಬಿಸಾಕ್ತಾನೆ. ನಗ್ತಾ ನಗಿಸ್ತಾನೆ. ಕರ್ನಾಟಕದ ಮನೆ ಮಾತಾಗಿದ್ದ ಕಣ್ರಿ ಈ ಮಡೆನೂರ್ ಮನು.
ರಮೇಶ್, ಏನಿದು ಓಲಿ ನೀರ್ ತಗೊಂಬಂದಿದ್ದೀರಾ?
ಒಳಿದಿರಲ್ಲ, ಅದೇ ನಿಮ್ ಚಿಂಟುಗೆ ಏಟಾಗಿ ತಲೆ ರಕ್ತ ಹೋಗಿದೆ ಅಂದ್ರಲ್ಲ, ಅದಕ್ಕೆ ನನ್ನ ಬಾಡಿಲಿ 24 ಲೀಟರ್ ಬ್ಲಡ್ ಬಸ್ಕ ಬಂದ್ಬಿಟ್ಟಿದ್ದೀನಿ.
24 ಲೀಟ್ರಾ? ಆದ್ರೂ ನೀವು ತುಂಬಾ ಸ್ಟ್ರಾಂಗು, ತುಂಬಾ ಉತ್ಸಾಹ ತೋರಿಸ್ಬಿಟ್ರಿ. ಚಿಂಟು ಅಂದ್ರೆ ಮನುಷ್ಯರಲ್ಲ, ನಮ್ಮನೆ ನಾಯಿ.
ಮತ್ತೆ
ಮೇಡಮ್, ನನ್ನ ದೇಹದಲ್ಲಿ ಒಂದು ಹನಿ ರಕ್ತ ಇಲ್ಲ ಅಂದ್ರೂ ಬದುಕ್ತೀನಿ. ಅದೇ ನಿಮ್ಮ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ವೇಸ್ಟ್ ಆದ್ರೆ ಬದುಕಲಾರೆ, ಬದುಕಲಾರೆ, ಬದುಕಲಾರೆ. ಅಯ್ಯೋ, ಆ ನಾಯಿಗೋಸ್ಕರ ರಕ್ತ ಬಸ್ಕ ಬಂದಲ್ಲ, ಕುಡಿದ್ಬಿಟ್ಟು ಜೀವ ಉಳಿಸ್ಕೋಬೇಕು.
Madenur Manu ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇಡೀ ಕರ್ನಾಟಕಕ್ಕೆ ಗೊತ್ತು. ಕಾಮಿಡಿ ಕಿಲಾಡಿ ಮೂಲಕ ಜನಮನ ಗೆದ್ದಿದ್ದ ಕಾಮಿಡಿ ಕಿಲಾಡಿ ಸೀಸನ್ 2 ವಿನ್ನರ್ ಕೂಡ ಆಗಿದ್ದ. ಕಾಮಿಡಿ ಕಿಲಾಡಿ ಶೋ ಮೂಲಕ ನಾಡಿಗೆ ಪರಿಚಯವಾದ ಮಡೆನೂರ್ ಮನು ಬೆಳ್ಳಿ ತೆರೆಯಲ್ಲೂ ಮೋಡಿ ಮಾಡಿದ್ದ. ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಿದ್ದ ಮಡೆನೂರ್ ಮನು ಹೀರೋ ಆಗಿದ್ದ. ಕುಲದಲ್ಲಿ ಕೀಳ್ಯಾವುದು ಅಂತ ಹೇಳೋಕೆ ಹೊರಟಿದ್ದ. ಥಿಯೇಟರ್ಗೆ ವಿಸಿಟ್ ಮಾಡಬೇಕಿದ್ದ ಮಡೆನೂರ್ ಮನು ಅರೆಸ್ಟ್ ಆಗಿದ್ದಾನೆ. ಸಾಲು ಸಾಲು ಆರೋಪಗಳನ್ನ ಹೊತ್ತಿದ್ದಾನೆ.
ಅತ್ಯಾಚಾರ ಆರೋಪ, ಮಡೆನೂರ್ ಮನು ಅರೆಸ್ಟ್. ಸಹ ಕಲಾವಿದೆಯೇ ದೂರು. ಎಫ್ಐಆರ್ನಲ್ಲಿ ಏನೇನಿದೆ ಗೊತ್ತಾ? ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಆಗಿದ್ದೇನಪ್ಪ? ಕಾಮಿಡಿ ಕಿಲಾಡಿ ಮಡೆನೂರ್ ಮನು ಹೀರೋವಾಗಿ ಲಾಂಚ್ ಆಗಿದ್ರು. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ರಿಲೀಸ್ ಆಗಬೇಕಿತ್ತು. ಸಿನಿಮಾ ಪ್ರಮೋಷನ್ ಪ್ರಚಾರ ಅಂತ ಸಖತ್ ಬ್ಯುಸಿಯಾಗಿದ್ದ ಮಡೆನೂರ್ ಮನು ಅರೆಸ್ಟ್ ಆಗಿದ್ದಾರೆ. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ಪೊಲೀಸರು ಹಾಸನದ ಶಾಂತಿ ಗ್ರಾಮದ ಬಳಿ ಮಡೆನೂರ್ ಮನುನ ಬಂಧಿಸಿದ್ದಾರೆ. ಸದ್ಯ ಆರೋಪಿಯನ್ನ ವಿಚಾರಣೆ ಕೂಡ ನಡೆಸಿದ್ದಾರೆ. ಅರೆಸ್ಟ್ ಆಗೋಕ್ಕೂ ಮುನ್ನ ಮಡೆನೂರ್ ಮನು ಒಂದು ವಿಡಿಯೋ ಹರಿಬಿಟ್ಟಿದ್ದಾನೆ. ಈ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ಅಂತ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಮಡೆನೂರ್ ಮನು ಮೇಲಿರೋ ಆರೋಪಗಳೇನು, ದೂರು ಕೊಟ್ಟಿದ್ಯಾರು, ಆ ದೂರಿನಲ್ಲಿ ಏನೇನಿದೆ ಅಂತ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ.
ಹಾಯ್, ನಮಸ್ಕಾರ. ನಾನು ಮನು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಮಿಂಚುಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ಅವಳಿಗೆ ಏನು ಅನ್ಕೊಂಡಿದ್ದೀನಿ ಅದು ಜೀವನ ಪೂರ್ತಿ ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ, ಇದು ಸತ್ಯ.
ಆಮೇಲೆ ವಾರ.
ಅದೆಲ್ಲ ಏನು ಬಿಡಿಸೋ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಕೊಟ್ಟಿದ್ದೀನಿ, ಸುಮ್ಮನೆ ಚೆನ್ನಾಗಿ ನೋಡ್ಕೊತೀನಿ.
ಮಡೆನೂರ್ ಮನು ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬಂದಿವೆ. ಅದು ಅಂತಿಂತ ಆರೋಪವಲ್ಲ, ಸಹ ಕಲಾವಿದೆ ಮಾಡಿರೋ ಗಂಭೀರ ಆರೋಪ. ಅತ್ಯಾಚಾರ, ಬಲವಂತದ ಗರ್ಭಪಾತ, ಮದುವೆಯಾಗೋದಾಗಿ ಮೋಸ, ಕೊಲೆ ಬೆದರಿಕೆ, ಹೀಗೆ ಮಡೆನೂರ್ ಮನು ಮೇಲೆ ಆರೋಪಗಳ ಮೆನೂನೇ ಇದೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದ್ದು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತೊಬ್ಬ ಕಿರುತೆರೆ ಮಡೆನೂರ್ ಮನು ವಿರುದ್ಧ ಎಫ್ಐಆರ್. ನಾನು ಈ ಹಿಂದೆ ನಂಬರ್ 57/18 ಚೌಡೇಶ್ವರಿ ನಿಲಯ 5ನೇ ಕ್ರಾಸ್, ಬನಶಂಕರಿ 3ನೇ ಹಂತ, ಕಾಮಾಖ್ಯ, ಬೆಂಗಳೂರು ಇಲ್ಲಿ ಸುಮಾರು 5 ವರ್ಷಗಳ ಕಾಲ ವಾಸವಾಗಿದ್ದೇನೆ. ನಾಗರಬಾವಿ ಬಾಡಿಗೆ ಮನೆಯನ್ನು ಮಡೆನೂರ್ ಮನು ಅವರೇ ಹುಡುಕಿ ಮಾಡಿಕೊಟ್ಟಿರ್ತಾರೆ. 2018ನೇ ಸಾಲಿನಲ್ಲಿ ಖಾಸಗಿ ವಾಹಿನಿಯ ಕಾಮಿಡಿ ಕಿಲಾಡಿ ಕಾರ್ಯಕ್ರಮದಲ್ಲಿ ಮಡೆನೂರ್ ಮನು ಎಂಬುವವರು ನನಗೆ ಪರಿಚಯಾಗಿ ಇಬ್ಬರು ಸ್ನೇಹಿತರಾಗುತ್ತೇವೆ.
Madenur Manu ಈಗಾಗಲೇ ದಿವ್ಯಾ ಎಂಬುವವರನ್ನ ಮದುವೆಯಾಗಿ ಅವರಿಗೆ ಒಂದು ಹೆಣ್ಣು ಮಗು ಇರುತ್ತೆ. ದಿನಾಂಕ 29-11-2022ರಂದು ಶಿವಮೊಗ್ಗದ ಶಿಕಾರಿಪುರದಲ್ಲಿ ಒಂದು ಕಾರ್ಯಕ್ರಮ ಇದ್ದು, ಆ ಕಾರ್ಯಕ್ರಮಕ್ಕೆ ನನ್ನನ್ನು ಹಾಗೂ ಇತರೆ ಕಾಮಿಡಿ ನಟರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಹಾಸ್ಯ ಕಾರ್ಯಕ್ರಮ ಮಾಡಿರುತ್ತಾನೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಶಿಕಾರಿಪುರದ ಹೋಟೆಲ್ ರೂಮ್ನಲ್ಲಿದ್ದಾಗ ನನಗೆ ಸಂಭಾವನೆ ನೀಡುವ ನೆಪದಲ್ಲಿ ರೂಮಿಗೆ ಬಂದು ನನ್ನ ಮೇಲೆ ಅತ್ಯಾಚಾರ ಮಾಡಿರುತ್ತಾನೆ. ಯುವತಿ ನೀಡಿದ ದೂರಿನ ಪ್ರಕಾರ ಮಡೆನೂರು ಮನು ಹಾಗೂ ಆಕೆ ಕಾರ್ಯಕ್ರಮದ ಮೂಲಕ ಪರಿಚಯವಾಗಿದ್ದಾರೆ. ಮೊದಲು ಸ್ನೇಹ ಬೆಳೆದಿದೆ. ದಿನ ಕಳೆದಂತೆ ಸ್ನೇಹ ಪ್ರೀತಿಗೆ ತಿರುಗಿದೆ. ಕಾಮಾಖ್ಯದಲ್ಲಿದ್ದ ಆಕೆಗೆ ನಾಗರಬಾವಿಯಲ್ಲಿ ಒಂದು ಬಾಡಿಗೆ ಮನೆ ಮಾಡಿಕೊಟ್ಟಿದ್ದಂತೆ ಈ ಮಡೆನೂರು ಮನು. 3 ವರ್ಷದ ಹಿಂದೆ ಶಿವಮೊಗ್ಗದ ಶಿಕಾರಿಪುರದಲ್ಲಿ ಒಂದು ಕಾರ್ಯಕ್ರಮ ಒಪ್ಪಿಕೊಂಡಿದ್ರಂತೆ. ಈ ಕಾರ್ಯಕ್ರಮಕ್ಕೆ ಕಾಮಿಡಿ ಕಿಲಾಡಿಗಳನ್ನ ಕರ್ಕೊಂಡು ಹೋಗಿ ಕಾಮಿಡಿ ಪ್ರೋಗ್ರಾಂ ಮಾಡಿಸಿದ್ನಂತೆ. ಅದೆಲ್ಲ ಮುಗಿದ್ಮೇಲೆ ಮಡೆನೂರು ಮನು ಅಸಲಿ ಅವತಾರ ತಾಳಿದ್ನಂತೆ. ಸ್ವಂತ ಮನೆಯಲ್ಲಿ ಸಂಪಿಗೆ, ಬಾಡಿಗೆ ಮನೆಯಲ್ಲಿ ಮಲ್ಲಿಗೆ. ಹೆಂಡತಿ ಮಗುವಿದ್ರೂ ಸೆರಗಿನ ಸಹವಾಸ ಮಾಡಿದ್ಯಾಕೆ? ಆಕೆಯನ್ನ ಮದುವೆಯಾಗೋದಾಗಿ ಜೇನು ಸವಿದ್ನ ಮನು. ಕಾಮಿಡಿ ಕಾರ್ಯಕ್ರಮ ಮುಗಿದ ಮೇಲೆ ರೂಮ್ನಲ್ಲಿ ರೆಸ್ಟ್ ಮಾಡ್ತಿದ್ದ ಆಕೆಗೆ ಸಂಭಾವನೆ ಕೊಡೋ ನೆಪದಲ್ಲಿ ಮಡೆನೂರು ಮನು ಹೋಗಿದ್ನಂತೆ. ಆಕೆ ದೂರಿನಲ್ಲಿ ಹೇಳಿರೋ ಪ್ರಕಾರ ಮಡೆನೂರು ಮನುಗೆ ಮದುವೆಯಾಗಿದೆಯಂತೆ, ಒಂದು ಮಗು ಕೂಡ ಇದೆಯಂತೆ. ಒಂದು ಫ್ಯಾಮಿಲಿ ಇದ್ರೂ ಕೂಡ ಮಡೆನೂರು ಮನು ಮತ್ತೊಬ್ಬಾಕೆ ಸಹವಾಸ ಮಾಡಿದ್ದಾನೆ. ಮಡೆನೂರು ಮನು ಮದುವೆಯಾಗಿರೋದು, ಆತನಿಗೆ ಹೆಂಡತಿ ಮಗು ಇರೋದು ಆಕೆಗೂ ಗೊತ್ತಿತ್ತು ಅನ್ಸುತ್ತೆ. ಆದಾಗಿಯೂ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರೋ ಸ್ಥಿತಿಯಲ್ಲಿ ಇರಲಿಲ್ಲ. ಆಕೆಗೆ ನಾನು ಮೋಸ ಮಾಡಲ್ಲ ಅಂತ ಮಡೆನೂರು ಮನು ಹೇಳಿರೋ ವಿಡಿಯೋ ಇದೀಗ ವೈರಲ್ ಆಗಿದೆ.
ಹಾಯ್, ನಮಸ್ಕಾರ, ನಾನು ಮನು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಮಿಂಚುಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ಅವಳಿಗೆ ಏನು ಅನ್ಕೊಂಡಿದ್ದೀನಿ ಅದು ಜೀವನ ಪೂರ್ತಿ ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ, ಇದು ಸತ್ಯ.
ಆಮೇಲೆ ವಾರ.
ಅದೆಲ್ಲ ಏನು ಬಿಡಿಸೋ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಕೊಟ್ಟಿದ್ದೀನಿ, ಸುಮ್ಮನೆ ಚೆನ್ನಾಗಿ ನೋಡ್ಕೊತೀನಿ.
ಮಡೆನೂರು ಮನು ಆಕೆಯನ್ನ ಮದುವೆಯಾಗೋದಾಗಿ ಮಾತು ಕೊಟ್ಟಿದ್ನಂತೆ. ಅದಕ್ಕೆ ವಿಡಿಯೋನೇ ಸಾಕ್ಷಿ ಅಂತ ದೂರುದಾರೆ ಹರಿಬಿಟ್ಟಿದ್ದಾರೆ. ನಾನಿಂಗೆ ಮೋಸ ಮಾಡಲ್ಲ, ಚೆನ್ನಾಗಿ ನೋಡ್ಕೊಂತೀನಿ, ಮದುವೆಯಾಗ್ತೀನಿ ಅಂತ ಮಡೆನೂರು ಮನು ನಂಬಿಸಿದ್ನಂತೆ. ಮದುವೆಯಾಗೋದಾಗಿ ನಂಬಿಸಿ ಲೈಂಗಿಕ ಕ್ರಿಯೆ ನಡೆಸಿದ್ನಂತೆ ಈ ಮಡೆನೂರು ಮನು.
ಮಡೆನೂರು ಮನುಗೆ ಬಾಡಿಗೆ ಮನೆ ಮಾಡಿಸಿದ್ಮೇಲೆ ಮನಸ್ಸು ತಡಿಲಿಲ್ಲ ಅನ್ಸುತ್ತೆ. ಆಕೆಯ ಮೇಲೆ ನಿರಂತರವಾಗಿ ಅತ್ಯಾಚಾರ ನಡೆಸಿದ್ನಂತೆ. ನಿನಗೆ ಮೋಸ ಮಾಡಲ್ಲ, ಮದುವೆ ಆಗ್ತೀನಿ ಅಂತ ನಂಬಿಸಿ ಜೇನೂಟ ಸವಿದ್ನಂತೆ. ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಯಾರಿಗೂ ಹೇಳ್ಬೇಡ ಅಂತ ಬೆದರಿಕೆ ಹಾಕಿದ್ನಂತೆ. ಹೀಗಂತ ಆ ಯುವತಿ ದೂರಿನಲ್ಲಿ ತಿಳಿಸಿದ್ದಾಳೆ. ಅವರಿಬ್ಬರ ವಾಟ್ಸಪ್ ಚಾಟ್ ಕೂಡ ಲೀಕ್ ಆಗಿದ್ದು ಅಸಲಿಯತ್ತು ಬಯಲಾಗಿದೆ. ಹಾಗಾದ್ರೆ ಆ ವಾಟ್ಸಪ್ ಚಾಟ್ ಬಿಚ್ಚಿಡ್ತಾ ಸತ್ಯ, ಅವರಿಬ್ಬರ ಮಧ್ಯೆ ನಿಜಕ್ಕೂ ನಡೆದಿದ್ದೇನು? ಇಲ್ಲಿದೆ ನೋಡಿ.
ಮಾಡಿಸಿರುತ್ತಾನೆ. ನಂತರ ಮನುರವರು ನನಗೆ ಈ ಮೇಲ್ಕಂಡ ಮನೆಯನ್ನು ಬಾಡಿಗೆಗೆ ಮಾಡಿ ಈ ಮನೆಯಲ್ಲೂ ಸಹ ನನ್ನ ಮೇಲೆ ಅತ್ಯಾಚಾರ ಮಾಡಿ ನನ್ನ ಖಾಸಗಿ ವಿಡಿಯೋವನ್ನು ಆತನ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ನನಗೆ ಹೊಡೆದು ಹಲ್ಲೆ ಮಾಡಿದ್ದ. ಈ ವಿಚಾರವನ್ನು ಯಾರಿಗೂ ಹೇಳಬೇಡ ಎಂದು ಬೆದರಿಕೆ ಹಾಕಿರುತ್ತಾನೆ. ಆತನು ಒಂದು ನಾಯಕ ನಟನಾಗಿ ಸಿನಿಮಾ ಮಾಡಲು ಒಪ್ಪಿಕೊಂಡಿದ್ದು, ಇದಕ್ಕೆ ನಾನು ಸುಮಾರು ಲಕ್ಷಾಂತರ ರೂಪಾಯಿಗಳನ್ನು ಮನುಗೆ ನೀಡಿರುತ್ತೇನೆ. ಇದರಿಂದ ಈ ರೀತಿ ನನ್ನ ಮೇಲೆ ಅತ್ಯಾಚಾರ ಮಾಡಿ ಮದುವೆ ಮಾಡಿಕೊಂಡಂತೆ ನಾಟಕ ಮಾಡಿ ನನಗೆ ಗರ್ಭಪಾತ ಮಾಡಿಸಿ ಮದುವೆ ಮಾಡಿಕೊಳ್ಳದೆ ಮೋಸ ಮಾಡಿರುತ್ತಾನೆ. ಇದನ್ನು ಕೇಳಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆಯನ್ನ ಹಾಕಿರುವ ಮಡೇನೂರು ಮನೂರವರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕಾಗಿ ನೀಡಿದ ದೂರು. ಎಫ್ಐಆರ್ನಲ್ಲಿರೋ ಅಂಶಗಳನ್ನ ನೋಡಿದ್ರೆ ಮಡೆನೂರ್ ಮನು ನೋಡೋಕೆ ಮುಗ್ಧ, ಒಳಗೊಳಗೆ ಮಾಡ್ದ ಎನ್ನುವಂತಾಗಿದೆ. 2022 ಡಿಸೆಂಬರ್ 3ನೇ ತಾರೀಕು ಆಕೆಗೆ ಮಡೆನೂರ್ ಮನು ಮನೆಯಲ್ಲೇ ತಾಳಿ ಕಟ್ಟಿದ್ರಂತೆ. ತಾಳಿ ಕಟ್ಟಿದ ಮನೆಯಲ್ಲೇ ಸಾಕಷ್ಟು ಬಾರಿ ಅತ್ಯಾಚಾರ ನಡೆಸಿದ್ರಂತೆ. ದೂರುದಾರೆ ಪ್ರೆಗ್ನೆಂಟ್ ಆದಾಗ ಮಡೆನೂರ್ ಮನು ಗರ್ಭಪಾತ ಮಾತ್ರ ಮಾಡಿಲ್ವಂತೆ. ಆಕೆಯ ಮೇಲೆ ಅತ್ಯಾಚಾರ ಮಾಡಿ ಖಾಸಗಿ ವಿಡಿಯೋನ ರೆಕಾರ್ಡ್ ಮಾಡಿಕೊಂಡಿದ್ರಂತೆ. ಯಾರಿಗೂ ಹೇಳಬೇಡ ಅಂತ ಬೆದರಿಕೆ ಕಾಲ್ ರಿಸೀವ್ ಮಾಡ್ಲಿಲ್ವ ಮಡೆನೂರ್ ಮನು ಉದ್ದುದ್ದ ಮೆಸೇಜ್ ಕಳಿಸಿದ್ದಾರೆ. ನೀನು ಏನೇ ಕೋಪ ಮಾಡ್ಕೊಂಡ್ರೂ ನೀನು ನಮ್ಮ ಹುಡುಗಿನೇ, ನನ್ನ ಜೀವ ಇರೋವರೆಗೂ ನಾನಿನ್ನ ಕೈ ಬಿಡಲ್ಲ, ಪರಿಸ್ಥಿತಿ ಕೆಟ್ಟದಾಗಿದೆ, ನಿಂಗೆ ಟೈಮ್ ಕೊಡೋಕೆ ಆಗ್ತಿಲ್ಲ, ಎಲ್ಲ ಸರಿ ಹೋಗುತ್ತೆ, I love you, I miss you ಅಂತ ಮೆಸೇಜ್ ಹಾಕಿದ್ದಾರೆ. ಅದಾಗಿಯೂ ಆಕೆ ಒಲ್ಲೆ ಎಂದಿದ್ದಕ್ಕೆ ಮನೆಯಲ್ಲೇ ನ್ಯಾಯ ಪಂಚಾಯತಿ ನಡೆದಿದೆ. ಅದರ ಆಡಿಯೋ ವೈರಲ್ ಆಗಿದೆ.
ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ಒಪ್ಕೊಂಡಿದ್ದು.
ಆಯ್ತು, ಇನ್ಮೇಲೆ ಗಂಡ ಹೆಂಡತಿ ಜಗಳಕ್ಕೆ ನೀವು ಬನ್ನಿ, ಮಿಕ್ತರು ಯಾರು ಬರಂಗಿಲ್ಲ.
ಅರ್ಥ ಆಯ್ತಾ?
ನಾನು ಕುಡ್ಕ ಬಂದು ಹೊಡಿತೀನೋ ಇಲ್ಲ ಬಡಿತೀನೋ, ನಮ್ಮ ಹಳ್ಳಿ ಸ್ಟೈಲಲ್ಲಿ ಏನ್ ಬೇಕಾದ್ರೂ ಮಾಡಿದ್ರು ಗಂಡ ಹೊಡೆಯೋ ಅಧಿಕಾರ ಐತ್ರೆ, ಯಾರು ಕೇಳಂಗಿಲ್ಲ.
ನೋಡ್ರಿ, ಗಂಡ ಅಂದ ತಕ್ಷಣ ಬಡಿಯೋದು.
ಗಂಡ ಅಧಿಕಾರ ಇದೆ. ನಾನು ಇವತ್ತೇ ಕುಡ್ದಿಲ್ಲ, ಇವತ್ತೇ ಕುಡ್ದಿಲ್ಲ.
ಯಾರು ಕೇಳಲಿ, ಯಾರಿಗೂ ಅಧಿಕಾರ ಇಲ್ಲ. ಕಾನೂನು ಪ್ರಕಾರ ಗಂಡಂಗಾಗ್ಲಿ ಹೆಂಡ್ತಿಗಾಗ್ಲಿ ಇದು ಒಡೆಯೋ ಅಧಿಕಾರ ಅಂತ ಯಾರಿಗೂ ಇಲ್ಲ.
ಇದೆ, ನಿಮ್ ಕಡೆ ಇದೆ, ನಿಮ್ ಸಿಟಿ ಸ್ಟೈಲ್ ಇರಲ್ಲ, ನಾನು ಹಳ್ಳಿ ಸ್ಟೈಲಲ್ಲಿ ಬದುಕ್ತೀನಿ.
ಸಿಟಿ ಸ್ಟೈಲಲ್ಲಿ ಇಲ್ಲ, ಕಾನೂನು ಪ್ರಕಾರನೇ ಇಲ್ಲ ಅಲ್ಲಿ.
ಆಯ್ತು, ನಾನು ಹೊಡೆಯಲ್ಲ, ನಾನು ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ.
ಆ್ಯಕ್ಚುಲಿ ಹೊಡಿಬೇಕು ಬಡಿಬೇಕು ಅಂತ ಅಲ್ಲ.
ಏ ಬೆಳಿಗ್ಗೆ ಏನು ಬೇಕು ಹೇಳ, ಅಡುಗೆ ತರಕಾರಿ ಬೇಕಾ, ಟೊಮೆಟೊ ಹಣ್ಣು ಬೇಕಾ ಹೇಳ, ತಂದಾಕ್ತೀನಿ.
ಅಪ್ಪ ನಿಂಗೊಂದು ದೊಡ್ಡ
ಇದು ನಿಂದು ಏನೇನು ಅಮೌಂಟ್ ಬರುತ್ತೆ ತಿಂಗಳ ನನಗೆ ಬರ್ಬೇಕು, ಅದು ಪೂರ್ತಿ ನೀನು ದುಡಿಯೋದೆಲ್ಲ ನನ್ನ ಅಕೌಂಟಿಗೆ ಬರಬೇಕು. ನಾನು ನಿನ್ಗೆ ಏನು ಮಾಡ್ಬೇಕು ಮಾಡ್ತೀನಿ. ಅಂಥ ಕಾಲಕ್ಕೆ ಏನಾದ್ರು ಡೈವರ್ಸ್ ಗಿವರ್ಸ್ ಬೇಕು ಅಂದರೆ ಡೈವರ್ಸಲ್ಲಿ ಏನಿರುತ್ತೆ ಪರಿಹಾರ ಹಂಗೆ ಕೊಟ್ಟು ಡೈವರ್ಸ್ ಮಾಡ್ಕೊತೀನಿ ಅಷ್ಟೇ. ಅಂಥ ಕಾಲಕ್ಕೆ ಇದೇ ಸತ್ಯ. ಬಿಡು ಬಿಡೆ, ಹೆಂಡ್ತಿ ಕಂತ ಹೋಗಿ ಫೋನ್ ಮಾಡ್ತೀನಿ ಬಿಡೆ. ಬಾರೆ ಬಾರೆ ಬಾರೆ, ರೇಪ್ ಅನ್ನೋದೇ ಬರಲ್ಲ ಬರೇ. ಹೆಂಡ್ತಿ ಅಂತಲೇ ಧೈರ್ಯವಾಗಿ ಹೇಳ್ತೀನಿ ಬರೆ, ಪ್ರೊಡ್ಯೂಸರ್ಗೂ ಹೇಳ್ತೀನಿ ಬರ.
ನಂಗೆ ಗೊತ್ತು, ಹೋಗು ಹೋಗು.
ಏನು
ಕೇಳಿದ್ರಲ್ಲ, ನಾನು ಕುಡ್ಕೊಂಡು ಬಂದು ಹೊಡಿತೀನೋ ಬಡಿತೀನೋ, ನಮ್ಮ ಹಳ್ಳಿ ಸ್ಟೈಲ್ನಲ್ಲಿ ಏನ್ ಬೇಕಾದ್ರೂ ಮಾಡ್ತೀನಿ, ಯಾರು ಕೇಳಂಗಿಲ್ಲ ಅಂತ ಮನು ಹೇಳಲಾದ ವಿಡಿಯೋ ಅಂತ ಹೇಳಲಾಗ್ತಿದೆ. ಇನ್ನು ಮುಂದುವರೆದು ನಿನ್ನ ದುಡಿಯೋ ದುಡ್ಡೆಲ್ಲ ನನ್ನ ಅಕೌಂಟ್ಗೆ ಬರಬೇಕು, ನಾನು ತಂದಾಕ್ತೀನಿ, ಡಿವೋರ್ಸ್ ಟೈಮ್ ಬಂದಾಗ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಆಡಿಯೋ ವೈರಲ್ ಆಗಿದ್ದು ಆಕೆ ದೂರಿಗೆ ಸಾಕ್ಷಿಯಂತಿದೆ.
ಅರೆಸ್ಟ್ ಆಗೋಕ್ಕೂ ಮುಂಚೆ ಮಡೆನೂರು ಮನು ಒಂದು ವಿಡಿಯೋ ಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ನನ್ನ ಮೇಲೆ ದಾಖಲಾಗಿರೋ ದೂರಿಗೆ ಸಾಕ್ಷಿ ಸಮೇತ ಬರ್ತೀನಿ, ಇದರ ಹಿಂದೆ ಇಬ್ಬರು ಹೀರೋಗಳು, ಒಬ್ಬರು ಲೇಡಿ ಡಾನ್ ಕೈವಾಡ ಇದೆ ಅಂತ ಸ್ಫೋಟಕ ಅಂಶ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಮಡೆನೂರು ಮನು ವಿರುದ್ಧ ಷಡ್ಯಂತ್ರ ನಡೀತಿದ್ಯಾ? ಮನು ನಟಿಸಿರೋ ಆ ಸಿನಿಮಾ ರಿಲೀಸ್ ಆಗ್ತಿದ್ದಂತೆ ಮಾಡಿರೋ ಪ್ಲಾನ? ಆ ಇಬ್ರು ಹೀರೋಗಳು, ಲೇಡಿ ಡಾನ್ ಯಾರು? ತೋರಿಸ್ತೀವಿ ನೋಡಿ.
Madenur Manu ವಿರುದ್ಧ ನಡೀತಿದೆಯಾ ಷಡ್ಯಂತ್ರ? kuladalli keelyavudo ಚಿತ್ರ ನಿಲ್ಲಿಸೋಕೆ ಪ್ಲಾನ? ಆ ಇಬ್ಬರು ಹೀರೋಗಳು, ಆ ಲೇಡಿ ಡಾನ್ ಯಾರು? ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಸಂತ್ರಸ್ತೆ ದೂರು ದಾಖಲಾಗ್ತಿದ್ದಂತೆ ಮಡೆನೂರ್ ಮನು ಎಸ್ಕೇಪ್ ಆಗಿದ್ರು. ನಾಪತ್ತೆ ಆಗಿದ್ದಾರೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಎಫ್ಐಆರ್ ರಿಜಿಸ್ಟರ್ ಆದ್ಮೇಲೆ ಪೊಲೀಸರು ಫೀಲ್ಡ್ಗಿಳಿದ್ರು. ಜಾಸ್ತಿ ಹುಡುಕಾಡಲಿಲ್ಲ. ಮಡೆನೂರು ಮನು ಹಾಸನದ ಶಾಂತಿಗ್ರಾಮದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿಗೆ ಕರ್ಕೊಂಡು ಬಂದು ವಿಚಾರಣೆ ನಡೆಸ್ತಿದ್ದಾರೆ. ಅರೆಸ್ಟ್ ಆಗೋಕ್ಕೂ ಮುಂಚೆ ಮಡೆನೂರು ಮನು ಒಂದು ವಿಡಿಯೋ ಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡು ಬನ್ನಿ.
ಎಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು, ಎಲ್ಲ ನ್ಯೂಸನ್ನು ನೋಡಿದ್ದಾರೆ ಎಲ್ಲರೂ. ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳೋದು ಬೇಕಾಗಿಲ್ಲ, ಅಲ್ಲೇ ಗೊತ್ತಾಗ್ತಿದೆ. ಯಾಕೆಂದರೆ ನಾಳೆ ಸಿನಿಮಾ ರಿಲೀಸು, ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ kuladalli keelyavudo cinema ನಾಳೆ ಬೆಳಗ್ಗೆ ರಿಲೀಸು, ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾಯಿದೆ. ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು FIR ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀವಿ, ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ. ಹಿಂಗೆ ಹಿಂಗೆ ನಾನು ಸುಮ್ಮನೆ ಇದ್ರು ಬೇರೆಯವ್ರು ಬಿಡ್ತಿಲ್ಲ, ಹಿಂಗೆ ಮಾಡಿಸ್ತಾರೆ, ಕೆಲವೆಲ್ಲ ಮಾಡು ಈ ಥರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ. ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯಿ ಬಿಟ್ಟಿದ್ದಾಳೆ, ಓಕೆನಾ. ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ, ಟೋಟಲ್ಲು ಇಬ್ಬರು ಹೀರೋಗಳು, ಒಬ್ಬರು ಲೇಡಿ ಡಾನು, ಅವ್ರು ಯಾರು ಅಂತಲೂ ಹೇಳ್ತೀನಿ ಅವ್ರು ಯಾರು ಅಂತ. ಅವ್ರು ಮೂರು ಜನ ಜೊತೆ ಒಂದಿಷ್ಟು ಒಂದು 10-12 ಜನ ಒಟ್ಟಲ್ಲಿ ನನ್ನನ್ನು ಸಾವು ಬಯಸ್ತಿದ್ರಂತೆ ಮೊನ್ನೆ. ಅವನು ಇವ್ರು ಸಾಯೋ ಬದಲು ಅವನಾರು ಸಾಯಬಾರ್ದು, ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ. ಗೊತ್ತಿಲ್ಲ ನಾನು ಯಾರಿಗೆ ಏನು ಮಾಡಿದ್ದೀನಿ ಅನ್ನೋದು ಗೊತ್ತಿಲ್ಲ. ನಂದಾತು ನನ್ನ ಪಾಡಿಗೆ ಕೆಲಸ ಆಯ್ತು, ಕೆಲಸ ಇಲ್ಲ ಅಂದರೆ ಊರಲ್ಲಿ ಜಮೀನು ಕೆಲಸ ಆಯ್ತು ಅಷ್ಟೇ. ನಾನು ಇನ್ನೇನು ನಾನು ತಲೆ ಕೆಡಿಸ್ಕೊಂಡಿಲ್ಲ. ಪ್ರತಿಯೊಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ. ಈಗ ನಂದು ಒಂದೇ ಓಡ್ತಾರೆ ತಲೆಯಲ್ಲಿ, ಯಾಕೆ ಅಂದರೆ 1.5-2 ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನಿಮಾ ಕರೆದಿದ್ದೀನಿ. ಸಿನಿಮಾ ಎಲ್ಲರೂ ಕೂಡ ಸಿನಿಮಾ ನಾಳೆ ಬಂದು ನೋಡ್ತಾರೆ. ಅದಕ್ಕೆ ಮೋಸ ಆಗಬಾರ್ದು. ಯಾಕೆಂದ್ರೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ. ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು. ಏನೋ ಒಂದು ಹೆಸರಾಳು ಮಾಡಿದರೆ ಇದು ಮುಗೀತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ. ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ, ನನ್ನ ಫ್ಯೂಚರ್ ಜೊತೆ ಮೇಯ್ನ್ ನಿರ್ಮಾಪಕರು ಮತ್ತು ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅದು ನನ್ನನ್ನು ಹೀರೋ ಆಗಿ ಮಾಡಿ ಒಂದಿಷ್ಟು ಬಂಡವಾಳ ಹಾಕಿದ್ದಾರೆ. ಅವ್ರಿಗೆ ಮೋಸ ಆಗಬಾರ್ದು, ಅದಕ್ಕೆ ಇದ್ರ ಕಡೆಯಿಂದ ಯಾವುದೋ ಪ್ರಾಬ್ಲಮ್ ಆಗಬಾರ್ದು. ಇದೇನಿದೆ ಹುಡುಗಿದು ನಂದು ಏನಿದೆ ಪ್ರಾಬ್ಲಮು ಅದನ್ನ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನಾನು ಇದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಎಲ್ರಿಗೂ ನಮಸ್ತೆ.
ಕಾಮಿಡಿ ಕಿಲಾಡಿ madenur manu ಮೊದಲ ಬಾರಿ ಹೀರೋ ಆಗಿ ನಟಿಸಿದ್ದಾರೆ. ಯೋಗರಾಜ್ ಭಟ್ರ ಬ್ಯಾನರ್ನಲ್ಲಿ kuladalli keelyavudo ಸಿನಿಮಾದಲ್ಲಿ ನಾಯಕನಾಗಿ ನಟಿಸಿದ್ದಾರೆ. 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಆದರೆ ಸಿನಿಮಾ ರಿಲೀಸ್ಗೂ ಒಂದೇ ದಿನ ಮುಂಚಿತವಾಗಿ ಸಂತ್ರಸ್ತೆ ನನಗೆ ಮೋಸವಾಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಇದು ಉದ್ದೇಶಪೂರ್ವಕವಾಗಿ ಮಾಡಿಸಿರೋದು. Comedy Kiladi Madenur Manu big budget ಸಿನಿಮಾಗೆ ಹೀರೋ ಆಗಿದ್ದಾರೆ. ಹೀಗಾಗಿ ಸಿನಿಮಾಗೆ ತೊಂದರೆ ಆಗಬಾರ್ದು ಅಂತ ಅರೆಸ್ಟ್ಗೂ ಮುನ್ನ ಸಂತ್ರಸ್ತೆ ದೂರಿಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಇದು ಪರ್ಸನಲ್ ವಿಚಾರ, ಸದ್ಯದಲ್ಲೇ ಸಾಕ್ಷಿ ಸಮೇತ ಬರ್ತೀನಿ. ಸಿನಿಮಾ ನಿಲ್ಲಿಸೋಕೆ ಯಾರು ಏನೆಲ್ಲ ಮಾಡ್ತಿದ್ದಾರೆ ಪ್ರತಿಯೊಂದಕ್ಕೂ ಪ್ರೂಫ್ ಸಮೇತ ಬರ್ತೀನಿ ಅಂತ ಹೇಳಿದ್ದಾರೆ. ಆ ಸಂತ್ರಸ್ತೆ ದೂರು ನೀಡಿರೋದ್ಯಾಕೆ? ಇದು ನಿಜಾನ ಅಥವಾ ಯಾರದ್ದೋ ಒತ್ತಾಯಕ್ಕೆ ದೂರು ನೀಡಿದ್ದ? ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದಕ್ಕೆ ಮಡೆನೂರು ಮನು ಸಾಕ್ಷಿ ಮುಂದಿಟ್ರೆ ಇಡೀ ಪ್ರಕರಣಕ್ಕೆ ತಿರುವು ಸಿಗಲಿದೆ. ಮಡೆನೂರು ಮನು ಹೇಳಿದಂತೆ ಆಕೆ ಹಾಗೂ ಆ ಇಬ್ಬರು ಹೀರೋಗಳು ಲೇಡಿ ಡಾನ್ಗಳ ಬಂಡವಾಳವೂ ಗೊತ್ತಾಗಲಿದೆ.
ಕಾಮಿಡಿ ಕಿಲ್ಲಾಡಿ, ಅದ್ಭುತ ನಟ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸಿನಿಮಾ ರಿಲೀಸ್ ಹೊತ್ತಲ್ಲಿ ಇಂಥ ಆರೋಪಗಳು ಬಂದಿರೋದು, ಎಫ್ಐಆರ್ ದಾಖಲಾಗಿ ಅರೆಸ್ಟ್ ಆಗಿರೋದು ಎಲ್ರಿಗೂ ಶಾಕ್ ಕೊಟ್ಟಿದೆ. ಇದು ಎಷ್ಟರ ಮಟ್ಟಿಗೆ ನಿಜ, ಅಸಲಿ ಎತ್ತೇನು ಅನ್ನೋದು ತನಿಖೆಯಲ್ಲಿ ಬಯಲಾಗಬೇಕಿದೆ. ಅಸಲಿ ಮುಖವಾಡ ಕಳಚಿದ ಮೇಲೆ ಇದೆಲ್ಲ ಬೇಕಿತ್ತ ಅನ್ಬೇಕಿದೆ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.